Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ. ಸೋಮವಾರ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಅನ್ನೋದಕ್ಕಿಂತ ಬೆಳಿಗ್ಗೆಯಿಂದ ಒಂದೊಂದೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದು ಹೋಗಿ ನಡ್ಕೊಂಬನ್ನಿ, ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್ ಫ್ರೆಂಡ್ಸ್ ಇದು ನಮ್ಮ ಮನೇಲಿ ಸಿಂಪಲಾದ ರಂಗೋಲಿ. ಇವತ್ತಿನ ರಂಗೋಲಿ ಇದು. ಇವಾಗ ಪೂಜೆ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ಇವತ್ತಿನ ಸೋಮವಾರದ ಪೂಜೆ ಸಿಂಪಲಾಗಿ ನಮ್ಮ ಮನೇಲಿ ಪೂಜೆನೂ ಆಗಿದೆ. ಇವಾಗ ತಿಂಡಿನೂ ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ, ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ತಿಂಡಿಗೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ರೆಡಿ. ತಿಂಡಿನೂ ರೆಡಿಯಾಗಿದೆ. ಇವಾಗ ಆಲ್ಮೋಸ್ಟ್ ನನ್ನ ಮಗಳೂ ರೆಡಿಯಾಗಿದ್ದಾಳೆ. ಈ ಥರ ಫಸ್ಟ್ ಡೇ ಅಲ್ವಾ, ಅದಕ್ಕೇ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ. ನಾನು ಏನೋ ಹೇಳ್ತಾ ಇದ್ದೆ ಅವಳಿಗೆ, ಅದು ವಾಯ್ಸ್ ಸರಿಗೆ ಬಂದಿಲ್ಲ ಅಂಥೇಳಿ ಕಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನೋ ಹೇಳ್ತಾ ಇದ್ದೆ, ಮರ್ತೋಗ್ಬಿಟ್ಟೆ ನಾನು. ಆವಾಗಲೇ ಎರಡು ದಿವಸ ಆಯ್ತಲ್ವ ವೀಡಿಯೋಸ್ ಮಾಡಿ, ಅದಕ್ಕೇ ಮರ್ತೋಗ್ಬಿಟ್ಟಿದೆ. ಅದೇ ಏನೋ ಹೇಳ್ತಾ ಇದ್ದೆ, ಅದಕ್ಕೆ ಮರ್ತೋಗ್ಬಿಟ್ಟೆ. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿನೂ ಆಯಿತು. ಇದು ನನ್ನ ಮಗಳು ಮತ್ತು ಅವಳ ಫ್ರೆಂಡ್.
ಹಾಂ, ಸಾಕು ನಡೀರಿ, ಸಾಕು ನಡೀರಿ. ಲಂಚ್ ತಿನ್ನಲ್ವಾ? ಲಂಚ್ ಬಾಕ್ಸ್ ಬೇಡವಾ?
ಫ್ರೆಂಡ್ಸ್, ಇದು ನನ್ನ ಮಗಳ ಸ್ಕೂಲ್ ಹತ್ರ ಬಿಡಕ್ಕೆ ಬಂದಿದ್ನಲ್ವ, ಆವಾಗ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇನ್ನು ಚೆನ್ನಾಗೆಲ್ಲ ಮಾಡಿದರು. ನಾನು ಒಂದು ಸ್ವಲ್ಪ ಬೇಗ ಹೋಗೋದ್ರಿಂದ ಇಷ್ಟೇ ಇಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡಿದೆ. ಎರಡು ಗೊಂಬೆ ಇತ್ತು. ಆಮೇಲೆ ಇನ್ನೊಂದು ಗೇಟ್ ಇದೆ, ಅಲ್ಲಿ ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿದರು. ಅಲ್ಲಿ ನೋಡೋಕ್ಕೆ ಹೋಗೋಕ್ಕೆ ಆಗಿಲ್ಲ. ಇದೊಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ವೀಡಿಯೋಸ್ ಹಾಕೋದ್ರಿಂದ ನಮಗೂ ಒಂದು ಮೆಮೊರಿ ಇರುತ್ತೆ, ನಾವೂ ಯಾವತ್ತಾದರೂ ನೋಡ್ಬೋದಲ್ಲ ಅಂಥೇಳಿ ಹಾಕೋದು ಅಷ್ಟೇ. ಚೆನ್ನಾಗಿ ಮಾಡ್ತಾರೆ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ಇದ್ದವ್ರಿಗೆ ಇನ್ನೂ ತುಂಬ ದಿನ ಆಗುತ್ತಲ್ವ, ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಚೆನ್ನಾಗಿ welcome ಮಾಡ್ತಾರೆ. ಇವರೆಲ್ಲ ದೊಡ್ಡವರಾಗಿದ್ದರಿಂದ ಅವ್ರಿಗೆ ಹಾಗೆ ಸಿಂಪಲಾಗಿ ಮಾಡ್ಕೋತಾರೆ. ಚಿಕ್ಕ ಮಕ್ಕಳಿಗೆ ತುಂಬ ಎಂಜಾಯ್ ಮಾಡಿಕೊಂಡು ಫ್ಲವರ್ಸ್ ಡೆಕೋರೇಷನ್ ಎಲ್ಲ ಮಾಡಿ ಬಲೂನ್ ಡೆಕೋರೇಷನ್ ಎಲ್ಲ ಮಾಡ್ತಾರೆ.
ಇವ್ರಿಗೆ ಸಿಂಪಲಾಗಿ ಹಾಗೆ ಮಾಡಿದರು. ಇದಲ್ಲದೆ ಇನ್ನೊಂದು ಸ್ಕೂಲ್ ಇದೆ ಅವ್ರದ್ದು ಸ್ಟೇಟು, ಅಲ್ಲಿ ಇನ್ನೂ ಸೂಪರಾಗಿ ಮಾಡಿದರು. ಅದೇ ದಿವಸ ಚಿಕ್ಕ ಮಕ್ಕಳಿಗೆ welcome ಇತ್ತು, ಅದಕ್ಕೆ ಚೆನ್ನಾಗಿ ಮಾಡಿದರು. ಇವ್ರಿಗೆ ಇನ್ನು ಚಿಕ್ಕ ಮಕ್ಕಳಿಗೆ welcome ಇಲ್ಲ, ಇವತ್ತು ದೊಡ್ಡವ್ರಿಗೆ, ನಾಳೆ ಚಿಕ್ಕವ್ರಿಗಿರೋದ್ರಿಂದ ನಾಳೆ ಅವ್ರದ್ದೆಲ್ಲ ಮಾಡ್ಕೋತಾರೆ. ನೋಡೋಣ, ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾದರೆ ತಗೋತೀನಿ. ಯಾಕಂದರೆ ಬೆಳಿಗ್ಗೆ ನನ್ನ ಹಸ್ಬೆಂಡ್ ಹೋಗೋದು ಬಿಡೋಕ್ಕೆ ಹೋಗೋದ್ರಿಂದ ತೊಗೊಳಕ್ಕಾಗಲ್ಲ.
ಫ್ರೆಂಡ್ಸ್ ಫ್ರೆಂಡ್ಸ್ ಏನು ಗೊತ್ತಾ, ಇವತ್ತು ಬೆಳಗ್ಗೆ ನನ್ನ ಮಗಳಿಗೆ ಸ್ಕೂಲಿಗೆ ಹೋದ್ಲು, ನೋಡ್ಕೊಂಬಂದಿದ್ದೀರಾ. ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಬೆಂಡೆಕಾಯಿ, ಸಾರಿ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ, ಅದು ತಿಂದಿದ್ದೀನಿ. ತಿಂಡಿ ಎಲ್ಲ ಇವಾಗ ಜಸ್ಟು ಫ್ರೆಶ್ ಅಪ್ ಎಲ್ಲ ಆದೆ. ಒಂದು ನಿಮಿಷ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟು ತಿಂಡಿ ತಿನ್ಕೊಂಡಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಇವಾಗ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮಾತಾಡೋಕ್ಕೆ ಆಗಿಲ್ಲ, ಅದಕ್ಕೆ ಮಾತಾಡಿಕ್ಕಿಲ್ಲ. ಬ್ಲಾಗ್ ಹಾಗೆ ವೀಡಿಯೋಸ್ ಮಾಡ್ಕೊಂಡಿದ್ದೆ, ಸರಿ ಆಮೇಲೆ ಮಾಡೋಣ ಅಂದ್ಕೊಂಡು ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಇಟ್ಕೊಂಡಿದ್ದೆ. ನಿಮ್ಮದೆಲ್ಲ ಏನೇನು ತಿಂಡಿ ಮಾಡಿದ್ದೀರಾ ಅಂಥೇಳಿ ಕಮೆಂಟ್ ಮಾಡಿ, ಸರಿನಾ? ಇವಾಗ ಬೆಳಗ್ಗೆಯಿಂದ ವ್ಲಾಗ್ ನೋಡ್ಕೊಂಬಂದಿದ್ದೀರಾ. ಸ್ಕೂಲ್ಗೂ ಹೋಗಿದ್ದೆ ಇವತ್ತು, ಫಸ್ಟ್ ಡೇ ಆಗಿದ್ದರಿಂದ ಸ್ಕೂಲ್ಗೂ ಹೋಗಿದ್ದೆ. ಸ್ನಾನ ಎಲ್ಲ ಮಾಡ್ಕೊಂಡಿದ್ದಕ್ಕಿಲ್ಲ, ಹಾಗೆ ಸ್ಕೂಲಿಗೆಲ್ಲ ಹೋಗಿದ್ದೆ. ಇವಾಗ ಹೆಡ್ ವಾಶ್ ಹೇರ್ ವಾಶ್ ಎಲ್ಲ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ಸ್ಕೂಲಿಗೆ ಹೋಗ್ಬೇಕಲ್ವ, ಆವಾಗಲೇ ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆ ಆಗಿದೆ. ಇವಾಗ ಜಸ್ಟು ತಿಂಡಿ ತಿನ್ಕೊಂಡೆ. ತಿಂಡಿ ತಿನ್ಕೊಂಡ್ಮೇಲೆ ಇವಾಗ ಒಂದು ಸ್ವಲ್ಪ ತಿಂಡಿ ತಿನ್ಕೊಂಡು ಒಂದು ಅರ್ಧ ಗಂಟೆ ಆಗಿದೆ ಅಷ್ಟೇ, ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ ಇವಾಗ ಟೈಮು. ಇವಾಗ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಸ್ವಲ್ಪ ಹಾಲು ನಿನ್ನೆದಿತ್ತು, ಅದಕ್ಕೇನೆ ಅದು ಇರೋದಿಲ್ಲ ಒಡೆದೋಯ್ತದೆ ಅಂಥೇಳಿ ಇವಾಗ ಟೀ ಮಾಡ್ಕೊಂಡೋದ್ರು ಕುಡಿಯೋಣ ಅಂದ್ಕೊಂಡು ಮಾಡ್ಕೊಳಕ್ತಾ ಇದ್ದೀನಿ ಮಾಡ್ಕೋತಾ ಇದ್ದೀನಿ. ಇನ್ನೇನು ಹೇಳೋಣ, ಇವತ್ತು ಫುಲ್ಲು ಬೇಜಾರು. ನನ್ನ ಮಗಳು ಸ್ಕೂಲಿಗೆ ಹೋಗ್ಬಿಟ್ಟವಳೆ. ಎರಡು ಮಂತ್ ಎರಡು ತಿಂಗಳು ಫುಲ್ಲು ನನ್ನ ಜೊತೆನೇ ಇದ್ದಿದ್ಲಲ್ವಾ, ಇವತ್ತು ಫೈನಲಿ ಸ್ಕೂಲಿಗೆ ಹೋದ್ಲು. ಏನಿಲ್ಲ, ಏ ನನ್ನ ಮಗಳು ಅದು ಹಾಗೆ ಹೋಗ್ತಾಳೆ, ಅವಳಿಗೆ ಮನೇಲಿ ಇರೋಕ್ಕೆ ಬೇಜಾರು ಅಂತಾಳೆ ನನ್ನ ಮಗಳು. ನಿಮ್ಮ ಮಕ್ಕಳು ಹೀಗೇನಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಎಲ್ಲ ಯಾರ್ಯಾರ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಇನ್ನೂ ಹೋಗ್ತಾ ಇಲ್ಲ, ಇನ್ನೂ ರಜಾ ಇರುತ್ತೆ. ಅಂದರೆ ನಮ್ಮ ನಾದಿನಿ ಮಗನಿಗೆ ಟ್ವೆಂಟಿ ನೈನಿಂದಾನೇ ಟ್ವೆಂಟಿ ನೈನ್ ಥರ್ಟಿ ಒಂದು ಒಂದೊಂದು ಮಕ್ಕಳಿಗೆ ಜೂನ್ ಒಂದನೇದಿಂದನೂ ಸ್ಕೂಲ್ ಇರುತ್ತಲ್ವ, ಅದಕ್ಕೆ ಆ ಥರನ ನಿಮ್ಮ ಮಕ್ಕಳಿಗೆ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇವಾಗ ಟೀ ಬೇಯ್ತಾ ಇದೆ, ಇನ್ನೊಂದು ಚೂರು ಬೇಯಲಿ, ಆಮೇಲೆ ಹಾಕ್ಕೋತೀನಿ. ಯಾಕಂದರೆ ಒಂದು ಸ್ವಲ್ಪ ಗಂಟ್ಲು ನೋಯ್ತಾ ಇತ್ತು ಇವತ್ತು. ಅದು ನಾನು ಸ್ನಾನ ಮಾಡ್ತಾ ಇದ್ದೆ, ಅದು ಬಾತ್ರೂಮ್ ನೀರು ಒಂದು ಸ್ವಲ್ಪ ಬಾಯಿ ಒಳಗಡೆ ಹೋಗ್ಬಿಡ್ತು. ನನಗೆ ಬೇಗ ಥ್ರೋಟ್ ಇನ್ಫೆಕ್ಷನ್ ಆಗುತ್ತಲ್ವ, ಅದಕ್ಕೇನೆ ಅದಕ್ಕೇ ನನಗೆ ಇವಾಗ ಒಂದು ಸ್ವಲ್ಪ ಆಗಿದೆ, ಅದಕ್ಕೆ ಅದರಲ್ಲಿ ಶುಂಠಿ ಎಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಬೆಲ್ಲ ಶುಂಠಿ ಎಲ್ಲ ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ತಂದಿದ್ದೆ ಅಂಥೇಳಿ ಅದು ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನೋಡೋಣ ಇನ್ನು ಸ್ಕೂಲಿಂದ ಬಂದಮೇಲೆ ಇವತ್ತು ಏನೇನು ಆಗುತ್ತೆ, ಏನೇನು ಶೇರ್ ಮಾಡಬೇಕು, ಅವಳು ಏನೇನು ಶೇರ್ ಮಾಡ್ತಾಳೆ ನನ್ನ ಜೊತೆ ಅಂಥೇಳಿ ನಿಮಗೂ ಒಂದೊಂದೇ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ, ಸರಿನಾ? ಇವಾಗ ಫಸ್ಟು ಸ್ವಲ್ಪ ಟೀ ಬಿನ ಬೆಂದಿದೆ, ಇವಾಗ ಬೆಂದಿರೋ ಸಾಕು, ಇವಾಗ ಹಾಕೋತೀನಿ ಟೀ. ಆಮೇಲೆ ಊಟಕ್ಕೆ ಊಟಕ್ಕೆ ಇವತ್ತು ಏನು ಮಾಡೋದಿಲ್ಲ, ನನಗೆ ಒಂದು ಸ್ವಲ್ಪ ಕೆಲಸ ಇದೆ, ಅವೆಲ್ಲ ಮಾಡ್ಕೋಬೇಕು, ಅದಕ್ಕೆ ಊಟಕ್ಕೇನು ಮಾಡೋದಿಲ್ಲ. ಜಸ್ಟು ಚಪಾತಿನೂ ಒಂದು ಸ್ವಲ್ಪ ಹಿಟ್ಟಿದೆ, ಚಪಾತಿ ಮಾಡಿಕೊಡ್ತೀನಿ. ಆಮೇಲೆ ಏನಾದರೂ ಜ್ಯೂಸ್ ಮಾಡ್ಕೊಂಡು ಕುಡಿದು ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ನಾನು ನನ್ನ ಮಗಳಿಗೆ ಚಪಾತಿ ಮಾಡಿಕೊಡ್ತೀನಿ, ರೈಸ್ ತಿಂತೀನಿ ಅಂದರೆ ರೈಸ್ ಮಾಡಿಕೊಡ್ತೀನಿ ಅಷ್ಟೇ. ಮಧ್ಯಾಹ್ನಕ್ಕೆ ನಾನೇನೋ ನನಗೇನು ಅಷ್ಟೊಂದು ಟೆನ್ಷನ್ ಏನೂ ಇರೋದಿಲ್ಲ. ಸರಿ ಫ್ರೆಂಡ್ಸ್, ಟೀ ಹಾಕೋತೀನಿ. ಹಾಗೆ ಮಾತಾಡ್ತಾ ಇದ್ದರೆ ಹಾಗೆ ಮಾತಾಡ್ತಾನೆ ಇರ್ತೀನಿ. ಅದು ನಮ್ಮ ಮನೆ full silent, no T V sound, no ಎಲ್ಲ ಫುಲ್ಲು ಕ್ಲೀನ್ ಕ್ಲೀನಾಗಿರುತ್ತೆ, ನೋ ಗಲೀಜು, ಎಲ್ಲ ಫುಲ್ಲು ಎಲ್ಲ ಕ್ಲೀನಾಗಿದೆ. ಬೆಳಿಗ್ಗೆ ಎಲ್ಲ ವಾಶ್ ಮಾಡಿದ್ದೆ, ಮನೆಯೆಲ್ಲ ಒರೆಸ್ಕೊಟ್ಟಿದ್ದೆ, ಪೂಜೆನೂ ಆಗಿದೆ, ನೋಡಿದ್ದೀರಾ ನೀವು, ಪೂಜೆನೂ ಎಲ್ಲ ಆಗಿದೆ, ಫುಲ್ ಎಲ್ಲ ವಾಶ್ ಮಾಡಿದೆ. ಇವತ್ತು ಫುಲ್ ಕ್ಲೀನಿಂಗು. ಇವಾಗ ಯಾರೂ ಇಲ್ಲ, ನನಗೆ ಸೈಲೆಂಟಾಗಿರಬೇಕು ನಿಜ ಹೇಳಬೇಕಾದ್ರೆ. ನನ್ನ ಮಗಳು ಹಿಂಸೆ ಕೊಡೋದಿಲ್ಲ, ಏನೂ ಹಿಂಸೆ ಮಾಡೋದಿಲ್ಲ, ಜಸ್ಟ್ ಟಿ ವಿ ನೋಡ್ತಾ ಇರ್ತಾಳೆ ಅಷ್ಟೇ. ಟಿ ವಿ ನೋಡೋದಿಲ್ಲ, ಟಿ ವಿ ಹಾಕಿ ಬಿಟ್ಟಿರ್ತಾಳೆ ಅಷ್ಟೇ, ಅಂದರೆ ನೋಡೋದೆಲ್ಲ ಇಲ್ಲ. ನೋಡಿದ್ದೀರಾ, ಎಲ್ಲನೂ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡೆ ನಿನ್ನೆನೆ. ಇವಾಗ ಆಯಿತು ಫ್ರೆಂಡ್ಸ್, ಟೀ ಹಾಕೋತೀನಿ. ಟೀ ಹಾಕ್ಕೊಂಡು ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ? Tea is ready friends. ಇವಾಗ ಟೀ ಕುಡ್ದು ಆಮೇಲೆ ನನ್ನ ಮಗ್ಳಿಗೆ ಹೋಗಿ ಕರ್ಕೊಂಬರ್ತೀನಿ. ಎಷ್ಟು ನಾನೆಲ್ಲ ಕುಡಿಯೋ ಅಷ್ಟೊತ್ತಿಗೆ two two o'clock one thirty ಆಗುತ್ತೆ, sorry one o'clock one thirty ಆಗುತ್ತೆ. ಅದಕ್ಕೇ ಟೀ ಎಲ್ಲ ಕುಡ್ದು ಒಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿಕೊಂಡು ನನಗೆ ನಾನು ಬೇರೆ ಕೆಲಸ ಮಾಡ್ತೀನಲ್ವ, ಅದು ಕೆಲಸ ಇದೆ ನನಗೆ, ಅದೆಲ್ಲ ಮಾಡಿಕೊಂಡು ಆಮೇಲಿಂದ ಆಮೇಲಿಂದ ಮತ್ತೆ ವ್ಲಾಗು ಕಂಟಿನ್ಯೂ ಮಾಡ್ತೀನಿ, ಸರಿನಾ? ಅವಳ ಎಸ್ಪಿ ಎಕ್ಸ್ಪೀರಿಯನ್ಸ್ ಹೇಗಾಯಿತು ಇವತ್ತು ಫಸ್ಟ್ ಡೇ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಓಕೆನಾ? ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ welcome back. ಇವಾಗ ಸಂಜೆದಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮಾಡಬೇಕು ಅಂತ ಹೇಳಿದೆ, ಮಾಡೋಕ್ಕೆ ಆಗಿಲ್ಲ. ನಮ್ಮ ನನ್ನ ಮಗಳು ಫ್ರೆಂಡ್ ಬಂದಿದ್ದರು, ಹಂಗಾಗಿ ವ್ಲಾಗ್ಸೇ ಮಾಡೋಕ್ಕಾಗಿಲ್ಲ. ಮಾಡಿ ಆಮೇಲೆ ಹೋದರು ಅವ್ರು ಸಂಜೆನೇ, ನನ್ನ ಮಗಳು ಓದ್ಕೋತಾ ಇದ್ಲು ಅಂಥೇಳಿ.
ಏನು ವ್ಲಾಗೇ ಮಾಡಿಲ್ಲ. ಕೆಳಗಡೆ ಚಾಪೆ ಬೇಸೀಟು ಎಲ್ಲ ಹಾಕ್ಕೊಂಡು, ಅಂದರೆ ಮ್ಯಾಟ್ ಇದು ಮ್ಯಾಟ್ ಹಾಕ್ಕೊಂಡು ಕೂತ್ಕೊಂಡಿದ್ದೀವಿ. ಯಾಕಂದರೆ ಸ್ವಲ್ಪ ಚಳಿ ಇದೆ ಅಲ್ವಾ, ಬೆಂಗಳೂರಲ್ಲಿ ತುಂಬ ಮಳೆ ಬರ್ತಾ ಇದೆ, ಚಳಿನೂ ಆಯ್ತಾ ಇದೆ, ಇವಾಗ ಮಳೆ ಬರ್ತಾ ಇದೆ, ಅದಕ್ಕೆ ಚಳಿ ಇದೆ ಅಂಥೇಳಿ ಎರಡು ಹಾಕ್ಕೊಂಡು ಕೂತ್ಕೊಂಡಿದ್ದಾಳೆ ನನ್ನ ಮಗಳು. ಎಲ್ಲ ಓದ್ಕೊಂಡಿರೋದಾಯಿತು. ಏರಿ ತೋರಿಸ್ತೀನಿ ನಿಮಗೆ, ಕೇಳ್ತೀನಿ ಇವತ್ತಿನ ದಿನ ಹೇಗೆ ಹೋಗಿತ್ತು ಅಂತೇಳಿ. ಸರಿನಾ ಚಿನ್ನು?
ಹಾ, ಡ್ರಾಯಿಂಗ್ ಮಾಡ್ತಾ ಇದ್ದೀನಿ. ಹಾಯ್.
ಏನು ಮಾಡ್ತಾ ಇದೀಯಾ?
ಡ್ರಾಯಿಂಗ್.
ಓದ್ಕೊಂಡೆ ಅಲ್ಲ?
ಹ್ಞೂ, ಓದ್ಕೊಂಡೆ.
ಮತ್ತು ಇವತ್ತಿನ ದಿನ ಹೇಗೋಗಿತ್ತು?
ಚೆನ್ನಾಗಿತ್ತು.
ಹಾಂ
ಮ್ಯಾಮ್ ಎಲ್ಲ ಆಟ ಆಡಿಸಿದ್ರು.
ಹಾಂ ಆಮೇಲೆ
ಆಮೇಲೆ ಡ್ರಾಯಿಂಗ್ ಮಾಡಿಸಿದ್ರು.
ಅಲ್ಲಿ ನೋಡು, ಪ್ಲಾಟ್ ಬಿಡಿಸಿದ್ಯಾ, ಅಲ್ಲಿ ಕಲರ್ ಮಾಡಿದ್ಯಾ ಅಂತ ಎತ್ತಿಡ್ಬೇಕು ತಾನೇ?
ಹ್ಞೂ.
ಹಾಂ, ಮತ್ತೇನಿತ್ತು?
ಆಮೇಲೆ ಇದು ಓದ್ಸಿದ್ರು, ಬರೆಸಿದ್ರು.
ಹಾಂ, ರಿವಿಷನ್ ಎಲ್ಲ ಮಾಡಿಸಿದ್ರಾ?
ಹ್ಞೂ.
ಇವತ್ತು ಫಸ್ಟ್ ಡೇ ಅಂಥೇಳಿ ಜಸ್ಟು ರಿವಿಷನ್ ಮಾಡಿಸಿದ್ರಲ್ವಾ?
ಹ್ಞೂ.
ಇವಾಗ ಏನು ಮಾಡ್ತಾ ಇದೀಯಾ?
ಇನ್ನು ವ- ಇನ್ನು
ಏನೋ ಮಾಡ್ತಾ ಇದೀಯಾ?
ಹೋಮ್ ಮಾಡ್ತಾ ಇದ್ದೀನಿ.
ಡ್ರಾ ಮಾಡ್ತಾ ಇದೀಯಾ?
ಹ್ಮ್.
ಸರಿ, ಓದ್ಕೊಂಡಾ?
ಓದ್ಕೊಂಡೆ.
ಹಾಂ, ರಿವಿಷನ್ ಎಲ್ಲ ಆಯಿತಾ?
ರಿವಿಷನ್ ಇನ್ನೂ ಐತೆ, ಕಂಪ್ಯೂಟರು ಅದೆಲ್ಲ ಇನ್ನೂ ಐತೆ.
ಹೋಮ್ವರ್ಕ್ ಏನು ಕೊಟ್ಟಿದ್ರು? ಸ್ವಲ್ಪ ಜೋರಾಗಿ ಮಾತಾಡು.
ಹೋಮ್ ವರ್ಕು ಹಿಂದಿ ಮತ್ತೆ ಮ್ಯಾಥ್ಸು ಮ್ಯಾಥ್ಸು ಅಡಿಷನಲ್ಲು ಮತ್ತೆ ಸಬ್ಟ್ರಾಕ್ಷನ್ನು, ಹಿಂದಿ ವರ್ಣಮಾಲ.
ಹ್ಞೂ ಹ್ಞೂ
ಅಷ್ಟೇ.
ಮತ್ತೆ ಏನೋ ಕೊಟ್ಟಿದ್ರಲ್ಲ,
ಏನು? ಓ, ಓಟಿ, capital city.
Capital city.
ಅದು ಓಟಿ.
ಹ್ಞೂ, ಎಷ್ಟು ಎಷ್ಟಿತ್ತದು?
ಆ ಅದು ಸಿಕ್ಸ್ ಇತ್ತು.
ಎಲ್ಲ ಓದ್ಕೊಂಡಾ?
ಓದ್ಕೊಂಡೆ, ನಿಮ್ಗೆ ಹೇಳ್ದೆ.
ಹ್ಞೂ ಹ್ಞೂ ಸರಿ ಆಯಿತು, ಕೇಳ್ತೀನಿ.
ಅಪ್ಪ ಡ್ಯಾಡಿ ಬಂದ್ಮೇಲೆ ಕೂಡ ನಾನು ಹೇಳ್ತೀನಿ.
ಹಾಂ ಸರಿ ಆಯಿತು, ಅಷ್ಟೋ ತನಕ ಡ್ರಾ ಮಾಡು.
ಹಾ, ಸರಿ,
ಹಾಂ ಹ್ಞೂ ಸರಿ, ಬಾಯ್.
ಬಾಯ್.
ಫ್ರೆಂಡ್ಸ್, ನೋಡಿದ್ರಲ್ವಾ, ಹೇಳಿದ್ಲು. ಇವಾಗ ಅವಳು ಡ್ರಾ ಮಾಡ್ತಾವಳೆ. ನನಗೊಂದು ಸ್ವಲ್ಪ ಕೆಲಸ ಇದೆ ಅಂತೇಳಿ ನಾನು ರೂಮಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀನಿ, ಸರಿನಾ? ಇವಾಗ ಅಡುಗೆ ಬೇರೆ ಮಾಡಬೇಕು. ನೋಡೋಣ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ತೀನೋ ಹಾಗೆ ಏನು ಮಾಡ್ತೀನಿ ಅಂತೇಳಿ ಏನೋ ಗೊತ್ತಿಲ್ಲ, ನೋಡೋಣ ಎಷ್ಟಾಗುತ್ತೆ ಅಷ್ಟು ನೋಡ್ತೀನಿ. ಅಡುಗೆ ಬೇರೆ ಮಾಡಬೇಕು, ಏನೂ ಇಲ್ಲ, ಸಿಂಪಲಾಗಿ ದಾಲು ರೈಸು ಮಾಡೋಣ ಅಂದ್ಕೊಂಡಿದ್ದೀನಿ, ಅದಿವಾಗ ಮಾಡ್ತೀನಿ. ಇದು ನನ್ನ ಸ್ಪ್ಯಾಕ್ಸ್, ನಾನು ಕೆಲಸ ಮಾಡೋವಾಗ ಹಾಕೋತೀನಿ, ವೀಡಿಯೋಸ್ ಮಾಡೋವಾಗ ತೆಗಿತೀನಿ. ಏನೋ ನನಗೊಂದು ಸ್ವಲ್ಪ ಕಂಫರ್ಟೇಬಲ್ ಇಲ್ಲ, ಅದಕ್ಕೇ ತೆಗೆದ್ಬಿಡ್ತೀನಿ. ಸರಿ ಫ್ರೆಂಡ್ಸ್, ಇವಾಗ ಟೈಮ್ ಆಗಿದೆ nine seven thirty eight o'clock ಆಗಿದೆ. ನಾನು ಕೆಲಸ ಬೇರೆ ಮಾಡಿ ಅಡುಗೆ ಬೇರೆ ಮಾಡಬೇಕು, ಸರಿನಾ? ಓಕೆನಾ?
ಫ್ರೆಂಡ್ಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ, ಅದಕ್ಕೇ ಈ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂಥೇಳಿ ನನಗೆ ಕಮೆಂಟ್ ಮಾಡಿ, ಹಾಗೆ ಇವತ್ತಿನ ವ್ಲಾಗ್ ಹೇಗಿತ್ತು ಅಂಥೇಳಿನೂ ಕಮೆಂಟ್ ಮಾಡಿ, ಓಕೆನಾ? ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, thank you for watching. ನಾಳೆನ ವ್ಲಾಗ್ ಜೊತೆ ಸಿಗೋಣ. ಬಾಯ್ ಬಾಯ್.